ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ಆಸೆ ಇರುತ್ತೆ. ಸ್ವಂತವಾಗಿ ಬಿಸ್ನೆಸ್ ಮಾಡುವ ಅಂತ ಆಸೆ, ಒಂದು ಒಳ್ಳೆ ಉದ್ಯೋಗಕ್ಕೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ. ಮಕ್ಕಳ ಮೇಲೆ ಆಸೆ ಇರುತ್ತೆ, ಮಕ್ಕಳಾಗಬೇಕು ಅಂತ, ಇನ್ನು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ, ಒಳ್ಳೆ ಶಿಕ್ಷಣ ಕೊಡಿಸಿ ಅವ್ರಿಗೆ ಒಂದು ಒಳ್ಳೆ ಉದ್ಯೋಗ ಕೊಡಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಜೀವನದಲ್ಲಿ ಅವ್ರನ್ನ ಸೆಟ್ಲು ಮಾಡಬೇಕು ಅನ್ನೋ ಆಸೆ ತಂದೆ ತಾಯಿಗೆ ತುಂಬಾ ಇರುತ್ತೆ. ಜಮೀನು ಖರೀದಿ ಮಾಡಬೇಕು, ಕ್ವಾರ್ಟರ್ಸ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಶೇರ್ ಖರೀದಿ ಮಾಡಬೇಕು ಅನ್ನೋ ಸಹ ಆಸೆ ಇರುತ್ತೆ. ಹೀಗೆ ವಿದೇಶ ಪ್ರಯಾಣ, ಮನುಷ್ಯನ ಆಸೆಗಳಿಗೆ ಮಿತಿನೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಸಾಕಷ್ಟು ರೀತಿಯ ಆಸೆ ಕನಸುಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಇದ್ದೇ ಇರುತ್ತೆ. ಎಲ್ಲದಕ್ಕೂ ಮೂಲವಾಗಿ ಹಣ ಬೇಕೇ ಬೇಕು. ಈ ಹಣ ನಮಗೆ ಆಕರ್ಷಣೆಯಾಗಿ ನಾವು ಅಂದುಕೊಂಡಿದ್ದೆಲ್ಲ ನಮ್ಮ ಕೈಗೆಟುಕಬೇಕು. ಅದು ನಮ್ಮದೇ ಆದ ಸ್ವಂತ ಮನೆ ಮಾಡ್ಕೊಳ್ಬೇಕು, ಜಮೀನು ಖರೀದಿ ಮಾಡ್ಕೋಬೇಕು, ಆಸೆ ಪಟ್ಟಿದ್ದಂತನೆಲ್ಲ ನಾವು ಆಸೆ ಪಟ್ಟಿದ್ದೆಲ್ಲ ನಮ್ಮ ಕೈ ಎಟುಕಬೇಕು, ಖರೀದಿ ಮಾಡಬೇಕು, ಹಣ ಖರೀದಿ ಮಾಡ್ಕೋಬೇಕು. ಹೀಗೆ ನಮ್ಮ ಕನಸುಗಳೆಲ್ಲ ನನಸಾಗಿ ಹಣ ವಿಪರೀತವಾಗಿ ನಮಗೆ ಬೇಕು. ಸ್ವಂತ ಮನೆ ಕಟ್ಕೊಳ್ಬೇಕು, ನಾವು ಸ್ವಂತ ಭೂಮಿಯನ್ನು ಖರೀದಿ ಮಾಡ್ಕೋಬೇಕು, ಅಥವಾ ಸೈಟನ್ನಾದರೂ ಸಹ ಖರೀದಿ ಮಾಡಬೇಕು. ನಾವು ಖರೀದಿ ಮಾಡಬೇಕು ಅಂತಂದರೆ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಒಂದು ಪರಿಹಾರದಿಂದ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ. ಸೋಮವಾರ, ಬುಧವಾರ ಹಾಗೂ ಶನಿವಾರ ಈ 3 ದಿನಗಳಲ್ಲಿ ಯಾವತ್ತು ನಿಮಗೆ ಅನುಕೂಲವಾಗುತ್ತೋ ಅವತ್ತು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವತ್ತೇ ಮಾಡಿಕೊಂಡ್ರೂ ಕೂಡ ಬೆಳಗ್ಗೆ 8 ಗಂಟೆ ಒಳಗಡೆ ಮಾಡಬೇಕು. ಅಂದರೆ ಒಂದು 6ರಿಂದ 8 ಗಂಟೆ ಒಳಗಡೆ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಬೆಳಿಗ್ಗೆ ನಮಗೆ ಈ ಪರಿಹಾರ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ ಅನ್ನೋರು ಸಾಯಂಕಾಲ 4ರಿಂದ 5 ಗಂಟೆ ಒಳಗಡೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. 5:30 6 ಗಂಟೆ ಒಳಗೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಒಟ್ಟಾರೆ ಸೂರ್ಯ ಮುಳುಗುವ ಒಳಗಡೆ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಬಿಸಿಲೊತ್ತಲ್ಲಿ ಮಾಡ್ಕೋಬೇಡಿ. ಬೆಳಿಗ್ಗೆ ತಂಪೊತ್ತಲ್ಲಿ ತಾನೇ ಉದಯಿಸ್ತಿರುವಾಗ ಸಂದರ್ಭದಲ್ಲಿ ಸಹ ಮಾಡ್ಕೊಳ್ಬೋದು. ಸೂರ್ಯ ಇರುವಾಗಲೇ ಒಂದು ಸಂಜೆ 4:30ರಿಂದ ಒಂದು 5:30 ಒಳಗಡೆ ಮಾಡ್ಕೊಳ್ಳಿ. ತಂಪೊತ್ತಲ್ಲಿ ಮಾಡ್ಕೊಳ್ಳಿ. 6 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ. ವಿಪರೀತ ಧನ ಪ್ರಾಪ್ತಿಯೋಗ ನಿಮಗೆ ಲಭಿಸುತ್ತೆ. ಆಸ್ತಿ, ಒಡವೆ ಏನು ಬೇಕಾದ್ರೂ ಖರೀದಿ ಮಾಡ್ಬೋದು. ಜೀವನದಲ್ಲಿ ನಂಬರ್ 1 ಸ್ಥಾನದಲ್ಲಿ ಇರ್ತೀರ. ರಾಜಕೀಯವಾಗಿ ಬೆಳಿಬೇಕು, ನಾವು ಎಲೆಕ್ಷನಲ್ಲಿ ನಿಂತ್ಕೊಬೇಕು, ಇಲ್ಲಾಂದರೆ ಏನಾರ ಒಂದು ಸಮಾಜಮುಖ್ಯವಾಗಿ ಕೆಲಸ ಮಾಡಬೇಕು, ಒಂದು ಒಳ್ಳೆಯ ಹೆಸರು ಮಾಡಬೇಕು, ಜೀವನದಲ್ಲಿ ಚೆನ್ನಾಗಿ ಹಣ ಮಾಡಬೇಕು, ಲಕ್ಸುರಿ ಲೈಫ್ನ ಲೀಡ್ ಮಾಡಬೇಕು ಅಂತಂದರೆ ನೀವು ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಪರಿಹಾರ ಮಾಡಿದ ನಂತರ ನಿಮಗೆ ಗೊತ್ತಾಗುತ್ತೆ.
ಎಷ್ಟೆಲ್ಲ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ, ಎಷ್ಟೆಲ್ಲ ನಿಮಗೆ ಅದೃಷ್ಟ ಬಂದಿದೆ ಅಂತ. ಸೋಮವಾರ ಶಿವನ ಅನುಗ್ರಹದ ಒಂದಿಗೆ ಮಾಡ್ಕೊಳ್ಬಹುದು. ಬುಧವಾರ ಗಣಪತಿಯ ಅನುಗ್ರಹ ಮಾಡ್ಕೊಳ್ಬಹುದು. ಶನಿವಾರದ ದಿನ ನೀವು ವಿಷ್ಣು ದೇವರ ಅನುಗ್ರಹದಿಂದ ಮಾಡ್ಕೊಳ್ಬಹುದು. ಈ ಪರಿಹಾರ ಖಂಡಿತವಾಗಿಯೂ 100ಕ್ಕೆ 100 ಫಲವನ್ನು ಕೊಡುತ್ತದೆ ಸ್ನೇಹಿತರೆ. ಮೊದಲನೆಯಾಗಿ ಸ್ನೇಹಿತರೆ, ಭೂಮಿ ಖರೀದಿ ಮಾಡುವವರು ಭೂಮಿ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಏನಾರ ಜಾಗ ಮಾಡ್ಕೊಳ್ಬೇಕು ಅಂತಂದರೆ ನೀವು ಇವತ್ತು ಮಾಡಬೇಕಾಗಿರೋದು ಬುಧವಾರದ ದಿನ ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರವನ್ನು ಸೋಮವಾರನೂ ಮಾಡ್ಕೊಳ್ಬಹುದು. ಬುಧವಾರದ ದಿನ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಥವಾ ಶನಿವಾರ ಕೂಡ ಮಾಡ್ಕೋಬಹುದು. ಬೆಳಗ್ಗೆ 8 ಗಂಟೆ ಒಳಗಡೆ ಹತ್ತಿರದ ದೇವಾಲಯದ ಹತ್ತಿರ ಸುತ್ತಮುತ್ತ ಯಾವ್ದಾರ ಇದೆಯಾ ಅನ್ನೋ ಸಂದರ್ಭದಲ್ಲಿ ಆ ಅರಳಿ ಮರಕ್ಕೆ ನೀವು ಒಂದು ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಂಡು ಹೋಗಿ, ಕೆಂಪು ಬಣ್ಣದ ದಾರ ತೆಗೆದುಕೊಂಡು ಹೋಗಿ. ಕೆಂಪು ಬಣ್ಣದ ದಾರವು ಗದ್ರಿಗೆ ಅಂಗಡಿಯಲ್ಲಿ ಸಿಗುತ್ತದೆ. ಇಂದ ತಗೊಂಡು ಬಂದು ನೀವು ಕೆಂಪು ಬಣ್ಣದ ದಾರವನ್ನು ನೀವು ಅರಳಿ ಮರಕ್ಕೆ ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟು ನೀವು ಪ್ರದಕ್ಷಿಣೆ ಅರಳಿ ಮರ ಇತ್ತು ಅಂದರೆ ಸುಮಾರು ಒಂದು 5 ಪ್ರದಕ್ಷಿಣೆನಾದ್ರೂ ಹಾಕಬೇಕಾಗುತ್ತೆ. ಪ್ರದಕ್ಷಿಣೆ ಹಾಕ್ಕೊಂಡು ಆದಮೇಲೆ ಸ್ನೇಹಿತರೆ, ಸಾಸಿವೆ ಬರುತ್ತಲ್ಲ, ಬಿಳಿ ಸಾಸಿವೆ, ಬಿಳಿ ಸಾಸಿವೆಯು ಕೂಡ ನಿಮಗೆ ಪೂಜೆಗೆ ಬೇಕಾಗುತ್ತೆ. ಇದು ಸಹ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತದೆ. 10-20 ರೂಪಾಯಿಗೂ ಸಹ ದೊರೆಯುತ್ತದೆ. ಒಂದು ಸ್ಪೂನಷ್ಟು ಸಹ ಸಾಕು. ದಾರವನ್ನು ಕಟ್ಟಿ ಸಂಕಲ್ಪ ಮಾಡಿಕೊಂಡು ಕೈಯಲ್ಲಿ ಬಿಳಿ ಸಾಸಿವೆಯನ್ನು ಹಿಡ್ಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಆ ಒಂದು ಅರಳಿ ಮರದ ಬುಡಕ್ಕೆ ಈ ಒಂದು ಬಿಳಿ ಸಾಸಿವೆಯನ್ನು ಹಾಕಿ ಬೇಡ್ಕೊಂಡು ಬರಬೇಕು. ನನಗೆ ಸ್ವಂತ ಭೂಮಿ ಆಗಬೇಕು, ಸ್ವಂತ ಮನೆ ಆಗಬೇಕು, ದಿನದೊಳಗೇ ಆಗಬೇಕು, ಒಂದು ಸ್ವಂತ ಮನೆಯ ಯೋಗವನ್ನು ಕರುಣಿಸು ಅಂತ ಬೇಡ್ಕೋಬೇಕು. ಏಕೆ ಅಂತಂದರೆ ಕೆಲವೊಬ್ಬರಿಗೆ ಜೀವನ ಪರ್ಯಂತ ಸ್ವಂತ ಮನೆಯಲ್ಲಿ ಇರುವಂಥ ಯೋಗ ಇರುವುದಿಲ್ಲ. ಜೀವನ ಪರ್ಯಂತ ಬಾಡಿಗೆ ಮನೆಯಲ್ಲೇ ಇದ್ದು ಬಾಡಿಗೆ ಮನೆಯಲ್ಲೇ ಬದುಕ್ತಾ ಇರ್ತಾರೆ. ಅವ್ರ ಮಕ್ಕಳು ಕೂಡ ಹಾಗೆ ಬದುಕ್ತಾ ಇರ್ತಾರೆ. ಎಲ್ಲ ಅಂತ್ಯ ಆಡಬೇಕು, ಸಣ್ಣದೊಂದು ನಿವೇಶನ ಆದರೂ ಮಾಡ್ಕೋಬೇಕು, ಚಿಕ್ಕದಾದ ಸ್ವಂತ ಮನೆಯನ್ನು ಸಹ ಮಾಡ್ಕೊಬೇಕು. ಖಂಡಿತ ಸ್ನೇಹಿತರೆ, ಈ ಒಂದು ಪರಿಹಾರ 100% ನಿಮಗೆ ಕೆಲಸವನ್ನು ಮಾಡುತ್ತೆ. ಈ ರೀತಿ ನೀವು ಸೋಮವಾರ, ಬುಧವಾರ ಹಾಗೂ ಶನಿವಾರದಂದು ಮಾಡ್ಕೊಳ್ಳಿ. ಸುಮಾರು ನೀವು ಎಷ್ಟು ಸತಿ ಮಾಡ್ಕೊಬೇಕು ಅಂತಂದರೆ ಸುಮಾರು 21 ದಿನ ಮಾಡ್ಕೊಳ್ಬೇಕು. ಸೋಮವಾರ, ಬುಧವಾರ, ಶನಿವಾರ ಮಾಡ್ಕೊಳ್ಬೇಕಾಗುತ್ತೆ. 21 ದಿನ 21 ಸಲ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಮಾಡೋಕ್ಕಾಗಿಲ್ಲ ಅಂತಂದರೆ ಗ್ಯಾಪು ಬಿಟ್ಟು ಕೂಡ ನೀವು ಮಾಡ್ಕೋಬಹುದು. ಖಂಡಿತ ಸ್ನೇಹಿತರೆ, ನೀವು ಆಸೆ ಪಟ್ಟದ್ದಂಥದ್ದು ನೆರವೇರುತ್ತೆ. ಕೆಂಪು ಬಣ್ಣದ ದಾರವನ್ನು ತಂದು ಅರಳಿ ಮರಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ಕೈಯಲ್ಲಿ ಬಿಳಿ ಸಾಸಿವೆ ಇಟ್ಕೊಳ್ಳಿ. ಪ್ರದಕ್ಷಿಣೆ ಒಂದು 5 ಹಾಕಿ, ಬುಡ ಏನಿದೆ ಅರಳಿ ಮರದ ಬುಡಕ್ಕೆ ಆ ಸಾಸಿವೆಯನ್ನು ಹಾಕಿ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಬನ್ನಿ. ಈ ರೀತಿ ಮಾಡಿ ಸ್ನೇಹಿತರೆ, 100% ನಿಮಗೆ ಸ್ವಂತ ಮನೆ ಆಗೇ ಆಗುತ್ತೆ. 21 ದಿನಗಳ ಕಾಲ ಮರೆಯದೆ ಮಾಡೋದನ್ನು ಮರಿಬೇಡಿ. ಈಗ ಎರಡನೇ ಪರಿಹಾರ ಅಂದರೆ, ಏನಾದರೂ ವಸ್ತುನ ಖರೀದಿ ಮಾಡಬೇಕು ಅಂತಂದರೆ, ಆಭರಣ ಖರೀದಿ ಮಾಡಬೇಕು, ಕಾರನ್ನು ಖರೀದಿ ಮಾಡಬೇಕು, ಮಕ್ಕಳಿಗೆ ಉದ್ಯೋಗ ಆಗಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ವಿದೇಶ ಪ್ರಯಾಣ ಆಗಬೇಕು, ಇದೆಲ್ಲ ನಿಮ್ಮ ಆಸೆ ಕನಸಾಗಿರ್ಬೋದು. ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ಆಸೆ ಕನಸು ಇದ್ದೇ ಇರುತ್ತೆ. ಏನೇ ನಿಮ್ಗೆ ಆಸೆ ಕನಸು ಇದ್ರೂ ಈ ದಿನ ನೀವು ಏನು ಮಾಡಬೇಕು ಅಂತಂದರೆ, ಸೋಮವಾರ, ಬುಧವಾರ, ಹಾಗೆ ಶನಿವಾರ 3 ದಿನಗಳಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಮನೆಯಿಂದ ಬರಬೇಕಾದ್ರೇ ಸ್ವಲ್ಪ ಸಕ್ಕರೆಯನ್ನು ತೆಗೆದುಕೊಂಡು ಬನ್ನಿ. ಒಂದು ಪರಿಹಾರಕ್ಕೆ ಸಪ್ರೇಟಾಗಿ ಸಕ್ಕರೆಯನ್ನು ತನ್ನಿ. ಮನೇಲಿರೋ ಸಕ್ಕರೆಯನ್ನು ಉಪಯೋಗಿಸ್ಬೇಡಿ. ಸಕ್ಕರೆಯನ್ನು ತಗೊಳ್ಳಿ, ಹಾಗೆ ಇದ್ರ ಜೊತೆಗೆ ಅಕ್ಕಿ ಹಿಟ್ಟನ್ನು ಬೆರೆಸಿ. ಸಕ್ಕರೆ ಅಕ್ಕಿ ಹಿಟ್ಟು ಎರಡೂ ಕೂಡ ಮಿಶ್ರಣ ಆಗಿರಬೇಕು. ಎರಡನ್ನು ಮಿಶ್ರಣ ಮಾಡಿಕೊಂಡು ಎಲ್ಲಾದರೂ ಇರುವೆಯ ಗೂಡಿರುತ್ತೋ, ಎಲ್ಲಾದರೂ ಇರುವೆ ಗೂಡಿರುತ್ತೋ ನೋಡಿ. ಇರುವೆ ಗೂಡು ಎಲ್ಲೇ ಇರಲಿ, ಒಂದು ಸುತ್ತಮುತ್ತ ಅಥವಾ ದೇವಾಲಯದ ಹತ್ರ, ಅಲ್ಲಿ ಚೆನ್ನಾಗಿ ತೋಡಿ ತೋಡಿ ಒಂದು ಹುತ್ತದ ರೀತಿಯಲ್ಲಿ ಇರುವೆಗಳು ಅಲ್ಲಿ ಗೂಡನ್ನು ಕಟ್ಕೊಂಡಿರ್ತವೆ. ಅಂತ ಒಂದು ಜಾಗನ ನೀವು ನೋಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಓಡಾಡ್ತಾ ಇರ್ತಾವಲ್ಲ ಆ ಜಾಗದಲ್ಲಿ ಕಪ್ಪಿರುವೆ, ಅಲ್ಲಿ ತೆಗೆದುಕೊಂಡು ಹೋಗಿ ನೀವು ಸಕ್ಕರೆ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ಅಲ್ಲಿ ನೀವು ಹಾಕಬೇಕಾಗುತ್ತೆ. ಈ ರೀತಿ ನೀವು ಸಕ್ಕರೆ ಅಕ್ಕಿ ಹಿಟ್ಟನ್ನು ಸುಮಾರು ನೀವು 5ರಿಂದ 9 ಸತಿನಾದ್ರೂ ನೀವು ಹಾಕಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಎಲ್ಲರ ಖಾಲಿ ಇರುವ ಜಾಗದ ಹತ್ರ ಖಂಡಿತವಾಗಿಯೂ ಈ ಇರುವೆಗಳಿಗೆ ನೀವು ಅಂದ್ಕೊಂಡಿದ್ದಾಗಬೇಕು ಅಂತಂದರೆ ಈ ರೀತಿ ಮಾಡಿ ನೋಡಿ. ಇರುವೆಗಳು ಯಾವ ರೀತಿ ಆಹಾರಗಳನ್ನು ಶೇಖರಣೆ ಮಾಡ್ಕೊತವೋ, ಇರುವೆಗಳು ಯಾವ ರೀತಿ ಆಹಾರಗಳನ್ನು ಶೇಖರಣೆ ಮಾಡಿ ಇಟ್ಕೊತವೋ ಅದೇ ರೀತಿ ನಿಮ್ಮ ಆಸೆ ಕನಸುಗಳು ಸಹ ನೆರವೇರುತ್ತೆ. ಶೇಖರಿಸಿಕೊಳ್ಳುವಂತಹ ಶಕ್ತಿ ನಿಮ್ಮದಾಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಪರಿಹಾರ ಮಾಡ್ಕೊಳ್ಳಿದ ನಂತರ ಜೀವನದಲ್ಲಿ ನೀವು ಹಿಂದೆ ತಿರುಗಿ ನೋಡೋದಿಲ್ಲ. ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ನೀವು ಆಸೆ ಪಟ್ಟಂತಹ ಮನೆ, ಸೈಟು, ಕಾರು ಏನೇ ಆಗಿರ್ಬೋದು ಸ್ನೇಹಿತರೆ, ಆಸೆ ಕನಸು ಯಾವುದಿದ್ರೂ ಸರಿಯೇ, ಅದೆಲ್ಲವೂ ಕೂಡ ನೆರವೇರುತ್ತೆ. ಸ್ವಂತ ಮನೆಗೆ 21 ದಿನಗಳ ಕಾಲ ಪರಿಹಾರವನ್ನು ಮಾಡಿಕೊಳ್ಬೇಕು. ಹಾಗೆ ಈ ಒಂದು ಪರಿಹಾರವನ್ನು ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ 9 ಅಥವಾ 5, 5 ಅಥವಾ 9, 2 ದಿನಗಳಲ್ಲಿ, 2 ದಿನದಲ್ಲಿ ಯಾವ ದಿನನಾದರೂ ನಿಮ್ಮ ಅನುಕೂಲ ತಕ್ಕನಾಗೆ ನೀವು ಮಾಡ್ಕೊಬಹುದು. ಈ ಥರ ಮಾಡ್ಕೊತ ಬನ್ನಿ ಸ್ನೇಹಿತರೆ, ಖಂಡಿತವಾಗಿಯೂ ಫಲವನ್ನು ಕೊಡುತ್ತೆ. ಇದರಿಂದ ನಮಗೆ ಲೇಟ್ ಆಗ್ತಾ ಇದೆ, ಫಲ ದೊರಕ್ತಾ ಇಲ್ಲ ಅಂದರೆ ನೀವು ಮತ್ತೆ ಮತ್ತೆ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೇ ಸತಿ ನೀವು ಮಾಡಿ ಮುಗಿಸಿದ್ರೂ ಸಹ ನಿಮ್ಮ ಪರಿಹಾರ ಆಗೋವರೆಗೂ ಮತ್ತೆ ಮತ್ತೆ ಈ ಥರ ಪರಿಹಾರ ಮಾಡ್ಕೊಳ್ಳಿ. ಇವೆರಡು ನೀವು ಮಾಡ್ಕೊಂಡು ನೋಡಿದ್ರೆ ಶೀಘ್ರವಾಗಿ ನಿಮಗೆ ಫಲವನ್ನು ದೊರೆಯುತ್ತದೆ ಸ್ನೇಹಿತರೆ. ಇವೆರಡು ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಸ್ನೇಹಿತರೆ ಫಲ ದೊರಕೇ ದೊರಕುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಕಾರ್ಯ ಸಿದ್ಧಿಯಾಗುತ್ತೆ. ಆಶ್ಚರ್ಯ ಪಡ್ತೀರಾ ನೀವೇನೆ, ನಮ್ಮ ಕೈಯಲ್ಲಿ ಸ್ವಂತ ಮನೆ ಆಗಿದೆಯಾ, ಇಷ್ಟು ಬೇಗ ನಾವು ಹಿಂಗೆ ಮನೆ ಕಟ್ಕೊಂಡಿದ್ದೀವ ಅನ್ನೋದನ್ನು, ಹತ್ರ ಕಾರ್ ಇದೆಯಾ ಅನ್ನೋದನ್ನು, ಲೈಫು ಈ ಥರ ಚೇಂಜ್ ಆಗಿದೆಯಾ ಅಂತ ನಮಗೆ ನಾವೇ ಅಂದ್ಕೊತೀವಿ ಸ್ನೇಹಿತರೆ. 100% ಈ ಪರಿಹಾರ ಮಾಡ್ಕೊಂಡು ನೋಡಿ. ಮಾಡ್ಕೋಬೇಕು ಅಂತ ಏನು ಬಲವಂತ ಇಲ್ಲ, ನಿಮ್ಮ ನಿಮ್ಮ ಅನುಸಾರವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಮಾಡ್ಕೊಂಡಿದ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾವಣೆಯಾಗುತ್ತದೆ, ಅದೃಷ್ಟ ಕೂಡ ಕೂಡಿ ಬರುತ್ತೆ. ಹಾಗೆ ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಇನ್ನೂ ಹೊಸಬ್ರಾಗಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.